ಏನೋ ಸದ್ದು ಬರ್ತೈತಲ್ಲ ಹೊರಗೆ, ಅದೇನ್ ನೋಡನ್ ತೆಗಿ. ಅಯ್ಯಯ್ಯೋ, ಯಾರಪ್ಪ ಈ ದನ ಬಿಟ್ಟು ಕುತ್ಕೊಂಡಾರೆ? ಗಿಡ ಎಲ್ಲ ತಿಂದಾಕೈತೆ, ಹಾಳು ಮಾಡಿಟ್ಟತ್ತಲ್ಲಪ್ಪ. ಏಯ್ ಹುಷು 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 ಹುಷು, ಏಯ್. ಇದೇನಪ್ಪ ಇದು, ಎಷ್ಟು ಹುಷು ಹುಷು ಅಂದ್ರೆ ಹೋಂಗುಲ್ ಇದು. ಮಾಡ್ತೀನಿ ತಡಿ ಇದಕ್ಕೆ. ಹೇ ಹುಡ್ ಹುಡ್ ಹುಡ್, ಹಜ್ಜ ಹಜ್ಜ ಹುಷು. ಇದೆಂತ ಇದು ಬಂಡದನಪ್ಪ, ಎಷ್ಟು ಹೊಡೆದು ಹೋಂಗುಲಿದು. ಯಾವ ಬೇವರ್ಸಿ ಬಿಟ್ಟು ಕೂತ್ಕೊಂಡಳಪ್ಪ. ಹಾ, ಗಿಡ ಎಲ್ಲ ಹಾಳು ಮಾಡಿಟ್ಟತೆ. ಹೇ ಹುಡ್ಡ ಹುಡ್ಡ ಹಜ್ಜ ಹುಷು ಹುಷ್ ಹುಷ್. ಇದ್ಯಾವ್ದು ಬಂಡದನ ಆಗಿತ್ತಲ್ಲಪ್ಪ ಇದು. ಹಾ, ಇಷ್ಟು ಬಡದ್ರು ಹೋಂಗುಲ್ಲ. ದನ ಮೇಯ್ಸಕ್ ಹೋಗೋರು ನೆಟ್ಟು ದನ ಹಿಡ್ಕೊಂಡು ಹೊಲ್ ಕಡೆಗೆ ಹೋಗ್ಬೇಕು. ಹಾ, ಅಲ್ಲಿ ತಿನ್ಕನ್ಲಿ ಬಿಡು, ಇಲ್ಲಿ ತಿನ್ಕನ್ಲಿ ಬಿಡು ಅಂತ ಬಿಟ್ಟು ಬಿಡ್ತಾರೆ. ಇಲ್ಲಿ ಬಂದು ಕಷ್ಟಪಟ್ಟು ಸಾಕಿ ಬೆಳೆಸಿರೋ ಗಿಡಗಳೆಲ್ಲ ತಿಂದು ಹಾಳು ಮಾಡಿರ್ತದೆ. ಹುಷು ಹುಷು. ಅಯ್ಯಯ್ಯೋ, ಈ ದನ ಎತ್ಲಾಗ ಹೋತೋ ಏನೋ. ಹಾ, ಇಲ್ಲೇ ಕಟ್ಟಾಕಿದ್ದೆ, ಬಿಚ್ಕೊಂಡೆಲ್ಲ ಹೋಗ್ಬಿಟ್ಟತ್ತಲ್ಲಪ್ಪ. ಹಾ, ಅಯ್ಯಯ್ಯೋ, ಆ ಗುಂಡಜ್ಜಿ ಮನೆ ಹತ್ರ ಹೋಗೈತಲ್ಲಪ್ಪ. ಈಗ ಅಕ್ಕಿನ ಬಾಯಿಗೆ ಬಂದಂಗೆ ಬೈತಾಳೆ. ಏಯ್ ರಮ, ಶು, ನಡಿ ನಡಿ ನಡಿ. ಹಾ, ನಿಂದೇನೆ ಸುಬ್ಬಿ ಇದು ದನ? ಹ್ಞೂ ಕಣೆ ಗುಂಡಮ್ಮ, ನಿನ್ನೆ ತಾನೇನೋ ಹೊಸದ ಹಸು ತಗೊಂಬಂದು ಮೇಯ್ಸಕ್ ಹೋಗೋಣ ಅಂತಂದು ಅಲ್ಲೇ ಕಟ್ಟಾಕಿದ್ದೆ ಕಣೆ, ಕಿತ್ಕೊಂಬಂದ್ಬಿಟ್ಟತಿ. ಹ್ಞೂ, ಕಿತ್ಕೊಂಬಂದ್ಬಿಟ್ಟತಿ. ಏನ್ ಚಂದಾಗಿ ಹೇಳ್ತೀಯಲ್ಲೇ. ಹಾ, ಬೆಳ್ದಿರೋ ಗಿಡ ಎಲ್ಲ ತಿಂದು ಹಾಳು ಮಾಡಿಟ್ಟತೆ. ಹಾ, ಕಟ್ಟಳು ಬೀಗ ಕಟ್ಬೇಕು ತಾನೆ. ಅಯ್ಯ, ಏನ್ ತಗ ಬೇಕಂತ ಮಾಡಿರೋದ? ಏನೋ ಗೊತ್ತಿಲ್ದ ಕಿತ್ಕೊಂಬಂದತಿ. ಏನೋ ಒಂಚೂರು ತಿಂದಿರ್ಬೇಕು ಗಿಡ ತಗ, ಅದಕ್ಕೆ ಹಂಗಾಡ್ತಿ. ಹ್ಞೂ, ಎಷ್ಟ್ ಚೆನ್ನಾಗಿ ಹೇಳ್ತಿ ನೋಡಿ. ಹಾ, ಅದಕ್ಕೆ ಹಂಗಾಡ್ತಿ ಬಿಡು ಅಂತಂದು. ನೀನ್ ಮನೆ ಹಿತ್ಲಗುಡು ಗಿಡನ ಬಂದ್ ಏನಾರು ತಿಂದಿದ್ರೆ ನೀನ್ ಸುಮ್ಮಿರ್ತಿದ್ಯಾ? ಸುಮ್ನಿರ್ದೆ ಇನ್ನೇನ್ ಮಾಡಕ್ಕಾಕತ್ತಾಗ? ಅದೇನ್ ಬೇಕಂತ ಮಾಡಿದೀಯ ಏನ? ದಾನ್ಗಳು ಕಿತ್ಕೊಂಡ್ ಬರ್ತವೆ, ತಿಂತವೆ. ಅದನ್ನೇ ಒಂದ್ ದೊಡ್ಡ ಬಂಡ್ ಮಾಡ್ತೀಯಲ್ಲ. ಹಾ ಹಾ ಹಾ, ಬಿನ್ನಾಣ್ಗಿತ್ತಿ. ಹಾ, ಹೊಸ ಬಿಟ್ಟದ್ದಲ್ದಲೆ, ಹೊಸ ಎಲ್ಲ ಗಿಡ ತಿಂದು ಹಾಳು ಮಾಡಿದ್ದಲ್ದಲೆ ಮತ್ತೆ ನನಗೆ ಮಾತಾಡ್ತೀಯ, ಅದ್ಯಾಕೆ ಹಂಗಾಡ್ತೀಯ ಅಂತ ಹೇಳ್ಬಿಟ್ಟು. ಹೊಸಿ ನೆಟ್ಟಗ್ ಮಾತಾಡು. ಏನಂಗೆ ಬಡ್ಕೋತೀಯ? ಹಾ, ನಿನ್ ಗಿಡ ಏನ್ ಹಾಳಾಗೋಗಿಲ್ಲ, ಮತ್ತೆ ಚಿಗುರ್ತತ್ ಬಿಡು. ಹ್ಞೂ, ಚಿಗುರ್ತತ್ ಚಿಗುರ್ತತಿ. ನಿನಗೇನವ ಚಿಗುರ್ತತೆ? ಸಾಕಿ ಬೆಳೆಸಿದ್ ನಾವಲ್ಲ, ನೀರ್ ಹಾಕಿ. ಹಾ, ನೀನ್ ಹೇಳ್ತೀಯ ತಿಂದಿರೋದ್ ನೀನ್ ಹೊಸ ಅಲ್ಲ, ಹೇಳ್ತೀಯ ಚಿಗುರ್ತತೆ ಅಂತಂದು.
ನನ್ನ ಹೊಸ ಏನು ಓಟು ಗಿಡಗಳು ತಿಂದಾಕಿಲ್ ಬಿಡು. ಏನೋ ಒಂಚೂರು ಮ್ಯಾಲ್ ಮ್ಯಾಲ್ ಕಿತ್ಕೊಂಡ್ ತಿಂದತಿ. ಅದ್ನೇ ಒಂದ್ ದೊಡ್ಡ ಉಪ್ರಸ ಮಾಡ್ತೀಯಲ್ಲ. ಏನ್ ದನಗಳು ಸೀಮೆಗಳ್ದಾಗ ಯಾವ ಮತ್ತೆ ಕಿತ್ಕೊಂಬಂದ್ ತಿನ್ನಲ್ ಮತ್ತೆ. ಏನೇ ಹಂಗ್ ಮಾತಾಡ್ತೀಯಾ? ಸುಮ್ನೆ ದಿನ ಅಂತ ಹೇಳ್ಬಿಟ್ಟು. ದನನ ಕಟ್ಟಳು ದಿಮ್ನೆ ಕಟ್ಬೇಕು, ಇಲ್ಲ ಹಿಡ್ಕೊಂಡ್ ಹೋಗಿ ಹೊಲ್ದ ಹತ್ರ ಅಲ್ಲೆಲ್ಲರ ಬಿಟ್ಟು ಬರ್ಬೇಕು. ಇಲ್ಲಿ ಮನೆಗಳ ಹತ್ರ ಕಟ್ಬಿಟ್ಟು ಹಿತ್ಲುಗಳಿಗೆ ಗಿಡ ಎಲ್ಲ ತಿನ್ಲಿ ಅಂತ ಹಾಳ್ ಮಾಡ್ಬಿಟ್ಬಿಟ್ಟು ಮತ್ತೆ ನನ್ಗೇನೆ ಜೋರ್ ಮಾತಾಡ್ತೀಯ? ನಿನ್ನಂತಳಿಗೆ ಇನ್ನೇನ್ ಮಾತಾಡ್ತಾರ ಮತ್ತೆ? ಹಿಂಗೆ ಮಾತಾಡ್ಬೇಕು. ಒಂದೆರಡು ದನ ಕರುಗಳು ಸಾಕಿದ್ರೆ ಗೊತ್ತಾಕತ್ ನಿನಗೆ. ಪಾಪ ದನ ಕರುಗಳು ಯಾವ ಇಲ್ವಲ್ಲ, ಮತ್ತೆ ನಿನಗೆ ಹೆಂಗ್ ಗೊತ್ತಾಕತಿ? ಏನೇ ಏನಂದೆ? ನಾನೇನು ಯಾವತ್ತು ದನ ಕರ ಸಾಕಿ ಗೊತ್ತಿಲ್ಲ ಅಂತ ಅನ್ಕಡಿಯ? ನಾನು ದನ ಕರುಗಳನ್ನ ಸಾಕಿದೀನಿ. ನಿನ್ ತರ ಹಂಗೆ ಎಲ್ಲಂದ್ರಲ್ಲಿ ಕೊಟ್ಟಿ ಇನ್ನೊಬ್ರು ಗಿಡಗಳನ್ನ ಮನೆ ಹತ್ರ ಇತ್ತಿರೋ ಹೂವಿನ ಗಿಡಗಳನ್ನೆಲ್ಲ ಮೇಲಿ ಅಂತ ಬಿಟ್ಟಿರೋಳ ಅಲ್ಲ. ನೆಟ್ಟಗೆ ದಾನ್ ಮನೆ ಕಟ್ತೀವಿ, ಹೊಲ್ದಾಗ ಹೋಗಿ ಬಿಟ್ಟು ಬರ್ತೀವಿ. ನಿನ್ ತರ ಹಿಂಗೆ ಊರೂರು ಸುತ್ತಾರ್ಕೊಂಡು ಅಲ್ಲಿ ಇಲ್ಲಿ ತಿನ್ಕನ್ಲಿ ಅಂತ ಬಿಡಲ್ಲ ಕಣೆ. ಹಾ ಹಾ ಹಾ, ಬಾರಿ ದನಗಳನ್ನ ಸಾಕಿ ಎತ್ತಾಕಿದಿ ತಗ. ನಾವೇನ್ ಕೊಂಡುಲ್ ನೀನ? ಏನ್ ದನಕರುಗಳನ್ನ ಸಾಕಿದೀಯ ಅಂತಂದು. ಏನೇ ಏನೇ ಮಾತಾಡ್ತೀಯಾ? ಏನ್ ಏನ್ ಬಾರಿ ಕಂಡಿದೀಯ ನೀ ನನ್ನ? ಅಯ್ಯಯ್ಯ, ಸಾಕ್ ಕುತ್ಕೊಳ್ಳವ, ಏನ್ ಬೊಗಳೆ ಮಾತಾಡ್ತೀಯ? ನೋಡಿದೀನಿ ನಿಂದ ದನಕರ ಸಾಕಿರದ. ಸಾಕಿದ್ದೆಲ್ಲ ಮೇಕೆಗಳ್ನ ನಾಲ್ಕ. ಅವನೇನು ಪಾಪ ಹಂಗೆ ಕೊಟ್ಟೆ ಹಾಕಿರ್ತಿದ್ದೆ 24 ಗಂಟೆಯ. ಅಲ್ಲಿ ಇಲ್ಲಿ ತಿನ್ನಕ್ ಬಿಡ್ತಿದ್ದೆ. ಅವುಗಳು ಆ ಗಿಡಗಳು ಈ ಗಿಡಗಳು ಹೂವಿನ ಗಿಡಗಳು ತಿಂದು ಹಾಳು ಮಾಡಿ ಬೋಂಡ್ ಮಾಡಿರೋದು ನಾನೇನ್ ಕೇಳಿಸ್ಕೊಂಡಿಲ್ವಾ? ಅದ್ಯೋನ್ ಯಾವತ್ತು ಬೋಂಡ್ ಮಾಡಿರೋದು ಕೇಳಿಸ್ಕೊಂಡಿದ್ಯಾ ನೀನು? ನನ್ನ ಮೇಕೆಗಳು ನನ್ನ ಮನೆ ಹತ್ರ ನನ್ನ ಹಿತ್ಲಾಗೆ ಸುತ್ತಾಡ್ಕೊಂಡ್ ತಿನ್ನವು. ನಾನೇನ್ ಕಂಡರಂಗೆ ಮನೆಗಳಿಗೆ ಬಿಟ್ಬಿಟ್ಟು ತಿನ್ಲಿ ಅಂತ ನನ್ನ ಮೇಕೆಗಳನ್ನ ಯಾವತ್ತು ಬಿಟ್ಟಿಲ್ಲ ನಾನು. ನೀನ್ ಯಾವಳದ್ ಏನು ಬೋಗ್ಲೆ ಜಗಳ ಆಡಿರೋದು ನೋಡಿದೀಯೋನು ನನ್ನ ಮೇಲೆ ಬರ್ತಾಳೆ, ನಾನ್ ಬಿಟ್ಟಿದ್ದೆ ಅಂತಂದು. ಸಾಕ್ ಮಾಡೆ ನಿಂದ ಕೊಂಡಿದೀನಿ. ಏನು ಕೊಚ್ಕಂತೀಯ? ಅಲೆ ಇವಳ, ಈಕಿ ದನ ಬಿಟ್ಟು ನನ್ ಗಿಡಗಳನ್ನೆಲ್ಲ ತಿಂದಾಕಿದ್ದಲ್ವಲ್ಲಯ್ಯ, ನನಗೆ ಎಷ್ಟು ಜೋರ್ ಮಾಡ್ತಾಳಲ್ಲಪ್ಪ ಈಕೆ.
ಈಕಿ ಯಾರ ಹತ್ರ ಹಿಂಗೆ ಜಗಳ ಆಡ್ತಾಳೆ ಜೋರ್ ಜೋರಾಗಿ? ಯಾಕೆ ಗುಂಡಿ, ಏನಾತಿ? ಯಾಕೆ ಹಿಂಗೆ ಕಿರುಚ್ತಿದೀಯೇ?
ಬಾ ಇಲ್ಲಿ ಒಂದಿಟ್ಟು ನೋಡ್ ಬಾ ಇಲ್ಲಿ. ಈಕೆದ್ರ ಸುಬ್ಬಿ ದನ ಬಿಟ್ಬಿಟ್ಟು ಮನೆ ಹತ್ರ ದನ ಎಲ್ಲ ಗಿಡಗಳನ್ನ ತಿಂದು ಹಾಳು ಮಾಡೈತಿ. ನನಗೇನು ಜೋರ್ ಜೋರಾಗಿ ಬಾಯ್ ಮಾಡ್ತಾಳೆ.
ಹೌದೇನು? ಯಾಕವ, ದನ ನೆಟ್ಟಗೆ ಕಟ್ಟಕ್ಕೆ ಬರಲ್ಲೇನು? ಹಿಂಗೆ ಬಿಟ್ಬಿಟ್ಟು ಗಿಡ ಎಲ್ಲ ಹಾಳು ಮಾಡಿದರೆ ಯಾರು ನೋಡೋದು?
ಅಯ್ಯ ಸಾಕ್ ಸುಮ್ನಿರ ಮರೆಯ, ನೀನು ಆಕಿ ನಂಗೆ ಮಾತಾಡ್ತೀಯಲ್ಲ. ನಾವೇನ್ ಬೇಕಂತ ಬಿಡ್ತೀವ ದನಗಳ್ನ? ಏನ ದನಗಳು ಕಿತ್ಕೊಂಡ್ ಬರ್ತವೆ. ಸೀಮೆಗಳು ದನಗಳು ನೋಡಿಲ್ಲ ನೀವು, ಹಂಗಾಡ್ತೀರಲ್ಲ. ಏನೇ ನಮ್ಮ ಯಪ್ಪಗೆ ಜೋರ್ ಮಾಡ್ತೀಯ?
ಇನ್ ಬಾಯಿ ಜೋರೈತ್ ಬಿಡು ನಿಂದು ಬಾಯಿ. ಮತ್ತೆ ಇನ್ ಹೆಂಗಿರ್ತಾರ ಮತ್ತೆ? ಹೇಳ್ತಾ ಇದೀನಿ ತಾನೇ, ಗೊತ್ತಿಲ್ದಲೆ ಕಿತ್ಕೊಂಡ್ ಬಂದತ್ ಬಿಡು ಅಂತಂದು. ಏನೋ ಮಿಸ್ ಆಗಿ ಕಿತ್ಕೊಂಡ್ ಬಂದಿರ್ತವೆ. ಅದಕ್ಕೆ ಹೆಂಗ್ ಆಡ್ತೀರಿ ನೋಡಿ ಇಬ್ರು. ನಾವೇನೋ ಬೇಕಂತ ಬಿಟ್ಟಿದೀವಿ, ನಿಮ್ಮ ಮನೆ ಹಿತ್ಲೆಲ್ಲ ಹಾಳು ಮಾಡ್ಲಿ ಅಂತಂದು ಅನ್ನೋ ಥರ ಮಾತಾಡ್ತೀಯ ಮತ್ತೆ. ಮತ್ತೆ ಇನ್ನೆಂಗ್ ಮಾತಾಡ್ಬೇಕೆ? ದಿನ ಹಸು ಬಿಡವ ತಂದಿಲ್ಲಿ, ಗಿಡಗಳನ್ನೆಲ್ಲ ತಿಂದ ಹಾಕ್ಲಿ ದಿನ ಒಂದೊಂದು ಅಂತಂದು ಹೇಳ್ಬೇಕೇನ ನಿನ್ಗಲ್ಲ? ಓ, ಸೀಮೆಗೆಲ್ಲ ಹೂವಿನ ಗಿಡಗಳು ನಿನ್ನವು. ದಿನ ಬರಕ್ ಹೋಗತ್ ನನ್ನ ಹಸ ನಿನ್ ಮನೆ ಹತ್ರ ತಿನ್ನಕ್ಕೆ. ಅದೇನೋ ಪಾಪ ನಿನ್ನೆ ತಂದಿರೋದು ಹೊಸ ಹಸ, ಅದಕ್ಕಿನ್ನ ಮನೆ ಯಾವುದು ಹೊಲ ಯಾವುದು ಅಂತ ಏನು ಗೊತ್ತಿಲ್ಲ. ಏನ ದಾರಿ ತಪ್ಪಿ ಬಂದತಿ. ಅದನ್ನೇ ಒಂದು ದೊಡ್ಡ ಬಂಡ್ ಮಾಡ್ತೀಯಲ್ಲ. ಇನ್ನೊಂದ್ಸಲ ಏನಾರ ನಿನ್ನ ಹಸ ಗಿಸ ಈ ಕಡೆ ಬಿಡ್ ನೋಡು, ಹಂಗ ಕಾಲ್ ಮುರಿದಾಕ್ಬಿಡ್ತೀನಿ, ಎಂದು ಬಂದಿರಬಾರ್ದು ಈ ಕಡೆ. ಸಾಕ್ ಮುಚ್ಚೆ ಬಾಯಿನ, ನಾನು ಕಂಡಿದ್ದೀನಿ. ಕಾಲ್ ಮುರಿತಾಳಂತೆ ಕಾಲ. ಮುರಿ ನೋಡೋಣ ಅದ್ ಹೆಂಗ್ ಮುರಿತೀಯ. ಏನೇ ಏನೇ ನಿಂದು, ನನ್ಗೆ ಜೋರ್ ಮಾತಾಡ್ತೀಯೇನೆ? ಹಸು ಬಿಟ್ಟಿದ್ದಲ್ದಲೆಯ ನನ್ಗೆ ಜೋರ್ ಮಾತಾಡ್ತಾಳೆ ಜೋರ.
ಅಯ್ಯ ಅಯ್ಯ ಅಯ್ಯ, ಸಾಕು ನಿಲ್ಸೆ ಗುಂಡಿ, ಹೋಗ್ಲಿ ಅತ್ತಗೆ. ಏನ ಗೊತ್ತಿಲ್ದಲೆ ಬಂದ ಹಸು ಅಂತ ಕೇಳ್ತಲ್ವ, ಹೋಗ್ಲಿ ಬಿಡತ್ತಾಗಿ.
ಹಿಂಗಂದಂದೆ ಕಣಜ್ಜ, ಅವ್ರ ಮಾತ್ಗಳು ಮ್ಯಾಕ್ ಹೋಗಿರೋದು. ಅವ್ರು ತಪ್ಪಿಟ್ಕೊಂಡು ನಮ್ಮ ಮೇಲೆ ಹೆಂಗ್ ಎಗ್ರಾಡ್ತಾರ ನೋಡು.
ಹೋಗ್ಲಿ ಬಿಡತ್ತಾಗಿ. ಏನೋ ಹೊಸ ಹಸು, ಗೊತ್ತಿಲ್ದಲೆ ಮನೆಯಲ್ಲಿ ಹೊಲ ಎಲ್ಲಿ ಅಂತ ಗೊತ್ತಿಲ್ದತಿ ಏನೋ ಈ ಕಡೆ ಬಂದತಿ, ಹೋಗ್ಲಿ ಬಿಡತ್ತಾಗಿ. ಅದನ್ನ ಏನು ಬಾಯ್ ಮಾಡಕ್ಕೆ ಹೋಗಿ ಬಿಡತ್ತಾಗಿ.
ನಾವ್ ಹಿಂಗೆ ಹೋಗ್ಲಿ ಬಿಡು ಹೋಗ್ಲಿ ಬಿಡು ಅಂತ ಬಿಡಕ್ಕೆ ನಮ್ಮ ಮೇಲೆ ಎಗ್ರಾಡೋದ್ ಕಲ್ತಾರೆ ಜನಗಳು. ನಮಗೆ ಮಾಡಕ್ ಕೆಲ್ಸ ಇಲ್ಲ ನೋಡು. ನಿನ್ ಜೊತೆ ಸುಮ್ಮನೆ ಕಾಲ್ ಕೆರ್ಕೊಂಡ್ ಎಗ್ರೆ ಆಡ್ಕೊಂಡ್ ಬರ್ತೀವಿ ಜಗಳಕ್ಕೆ. ಹೋಗಿ ಮರ್ಗಿತ್ತಿ ಸಾಕು. ಏನ್ ಬಾಯ್ ಮಾಡ್ತೀಯ? ಏನೇ ನನಗೆ ಹೋಗು ಅಂತೀಯ? ನಿನ್ನ ಹೊಸ ಹಿಡ್ಕೊಂಡ್ ಮೊದ್ಲು ನೀನ್ ಹೋಗಿ. ನೀನ್ ಕಡೆ ನಮ್ಮ ಮನೆ ಹತ್ರ ಬಂದು ನಿಂತ್ಕೊಂಡಿರೋದು, ನಾನೇ ನಿಮ್ಮ ಮನೆ ಹತ್ರ ಬಂದು ನಿಂತ್ಕೊಂಡಿಲ್ಲ. ನನ್ಗೆ ಜೋರು ಮಾಡ್ತಾಳೆ.
ಅಯ್ಯ ಅಯ್ಯ ಅಯ್ಯ, ಸಾಕು ಹೋಗವ ತಾಯಿ. ಹೇಳ್ತಾ ಇಲ್ವ ಹಿಡ್ಕೊಂಡು ಹೋಗು ಅಂತಂದು. ಮತ್ತು ಇನ್ನೂ ಜಗಳ ಜೋರು ಮಾಡ್ತೀಯಲ್ಲ.
ಗೊತ್ತಾಯ್ತು ನನಗೆ ಹಿಡ್ಕೊಂಡು ಹೋಗೋದು. ನಾನೇನ್ ಇಲ್ಲಿಯ ಜಾಂಡ ಊರಾಗ ಬಂದಿಲ್ಲ. ಏನು ಸೀಮೆಗಳದ್ ಗಂಡ ಹೆಂಡತಿ ಇಬ್ರು ಸೀಮೆಗಳದ್ದು ಗಿಡಗಳು ಸಾಕ್ಬಿಟ್ಟಿದಾರೆ. ಅದನ್ನ ಒಂದ್ ದೊಡ್ಡ ಬಂಡ್ ಮಾಡ್ತಾರೆ. ಅಲೆ ಇವಳ, ಸುಮ್ಮನೆ ಅಂತಂದು ಹೆಂಗ್ ಬೇಕಂಗೆ ಬಾಯಿಗೆ ಬಂದ್ ಮಾತಾಡ್ತೀಯ? ಮತ್ತೆ ನಮ್ಮ ಅಜ್ಜಿನ ಹೋಗ್ಲಿ ಬಿಡು ಅಂತ ಹೇಳ್ತದನೆ ಅಂದ್ರೆ ಮತ್ತಿನ್ನು ಜೋರ್ ಮಾಡ್ತೀಯೇನು? ಏಯ್ ಹೋಗಿ ಮೊದ್ಲು ಹಿಡ್ಕೊಂಡು ಹೋಗಿ ನಿನ್ನಸನ. ಒಂದ್ 5 ನಿಮಿಷ ಇಲ್ಲಿ ನಿಲ್ಬೇಡ ನೋಡ್ ನಮ್ಮ ಮನೆ ಹತ್ರ, ಹೋಗ್ತಾ ಇರು. ನೀನೇನ್ ನನಗೆ ಹೋಗೋದು ಹೇಳೋದು, ಹೊಕ್ಕೊಂಡ್ ಬಿಡೆ. ಹೇ ರಾಮ, ಹುಡ್ಡ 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 ಹಜ್ಜ. ಹೇ, ಹುಡ್ಡ ಹುಡ್ಡ.
ನಡಿ ನಡಿ. ಹಾ, ಇಂಥ ಬೇವರ್ಸಿ ಮನೆಗಳ ಹತ್ರ ಎಲ್ಲ ಬರಬಾರ್ದು, ನಡಿ ನಡಿ. ಲೇ, ನೆಟ್ಟಗ್ ಮಾತಾಡೆ, ಹಲ್ಲು ಉದ್ರಂಗ್ ಬಾರಿಸ್ಬಿಡ್ತೀನಿ ನೋಡು. ಬೇವರ್ಸಿ ಗೀವರ್ಸಿ ಅಂದ್ಬಿಟ್ಟೆ ಆ ಕತ್ತೆ ಮುಂಡೆ ತಂದು ಆ ನಮ್ಮ ಮನೆ ಹತ್ರನೇ ಬಂದು ದನ ಬಿಟ್ಟು ಗಿಡ ತಿಂದಾಕಿದ್ದಲ್ದ್ರೆ ನಮಗೆ ಬೇವರ್ಸಿ ಅಂತ ಬೈತೀಯ? ನಿನ್ ಏನಿಲ್ಲ ನೋಡು, ಮತ್ ಕೆಡವಾಕೆ ನೋಡಿದ್ಬಿಡ್ತೀನಿ. ಬಾರೆ ನೋಡೋಣ ಅದ್ ಹೆಂಗ್ ಹೊಡಿತೀಯ. ಬಾರೆ ಹೊಡಿ ಬಾರೆ ಮತ್ತೆ, ಹೊಡಿ ಬಾರೆ ಮತ್ತೆ.
ಅವ್ವ ಸುಬ್ಬಕ್ಕ, ಸಾಕು ಹೋಗವ್ವ. ಹಾಂ, ಸಾಕು ನಿಲ್ಸವ್ವ. ಯಾ ಏನ ನಿಂದೆ ತಪ್ಪು ಇಟ್ಕೊಂಡು ಮತ್ತೆ ಅಕ್ಕಿ ಮೇಲೆ ಎಗರಾಡ್ತೀಯಲ್ಲವ ತಾಯಿ. ಹಾಂ, ಸಾಕು ಹೋಗವ್ವ, ದನ ಹಿಡ್ಕೊಂಡು ಹೋಗವ್ವ ತಾಯಿ.
ನಿನ್ನ ಹೆಂಡ್ರಿಗೆ ಒಟ್ ಬುದ್ಧಿ ಹೇಳು. ಹಾ, ಹೆಂಗ್ ಬೇಕಂಗ್ ಮಾತಾಡ್ತಾಳೆ. ಲೇ, ನೀನೇ ನನಗ್ ಬುದ್ಧಿ ಹೇಳ್ಕೊಡೋದು ಹೇಳೋದು ಹೋಗೆ. ಹಾ, ಗೊತ್ತೈತ್ ನಾವು ನೆಟ್ಟಿಗೆ ಅದೀವಿ. ಫಸ್ಟ್ ನೀನ್ ನೆಟ್ಟಿಗಾಗ ಹೋಗೆ. ಹಾ, ಇನ್ನೊಬ್ರ ಮನೆ ಹತ್ರ ದನ ಬಿಡೋದನ್ ಬಿಟ್ಟು ನೆಟ್ ನೋಡ್ಕೊಳ್ಳೋದ್ ಕಲ್ತ್ಕಳೆ. ಏ ಹೋಗೆ, ನೀನೇನ್ ನನಗೆ ದನ ನೋಡ್ಕೊಳ್ಳೋದು ಹೇಳ್ಕೊಡ್ತೀಯ? ಹಾ, ಇಂಥ 26 ಹಸು ಸಾಕಿದೀವಿ ನಾವು. ಹಾ, ನೀನ್ ನಂಗೆ ಒಂದೊಂದೇ ಒಂದೊಂದೇ ಮರಿಗಳು ಇಟ್ಕೊಂಡು ಸಾಕಿಲ್ಲ. ಹಾ, ಗೊತ್ತೈತೆ ನಮಗೆ ಹೆಂಗ್ ನೋಡ್ಕೋಬೇಕು ಅನ್ನೋದು. ಏ ಹೋಗೆ ಸುಮ್ನೆ ಮುಚ್ಕೊಂಡು, ಇನ್ನ ಮಾತಿಗೆ ಮಾತು ಬೆಳೆಸಿ ಜಾಸ್ತಿ ಮಾಡ್ತೀಯ. ಏನ ಮಾಡ್ತೀಯ? ಏನ್ ಮಾಡಕ್ಕಾಕತ್ ನಿನ್ ಕೈಲಿ? ಅಲೆ ಇವಳೆ, ಮತ್ತೆ ಎದುರಾಡ್ತೀಯ? ಇಲ್ಲ ಬಾರೆ ಇಲ್ಲಿ, ಮಾಡ್ತೀನಿ ಇಲ್ಲಿ.
ಅಯ್ಯೋ ಅಯ್ಯೋ ಅಯ್ಯೋ, ಸಾಕು ನಿಲ್ಲಿಸ್ರವ ತಾಯರ, ನಿಲ್ಲಿಸ್ರಿ ಸಾಕು. ಹಾಂ, ಜನ ನೋಡಿ ನಕ್ಕರು, ಸಾಕು ನಿಲ್ಲಿಸ್ರಿ.
ಅಜ, ನೀನ್ ಈ ಕಡೆ ಬಾರಜ ನೀನು. ಹಾ, ಎಷ್ಟು ಮಾತಾಡ್ತಾಳೆ ನೋಡು. ಈಕಿನ ಸುಮ್ನೆ ಬಿಟ್ ಕಳ್ಸೋಣ ಅಂತೀಯ? ಬಾ ಇತ್ಲೆ ಕಳ್ಸ, ಸರ್ರಾಗ್ ಬಾರಿಸ್ತೀನಿ ಬಾಯಿ ಕಡೆ. ಈ ಕಡೆ ಬಾರಜ ನೀನು.
ಸಾಕು ಸುಮ್ಮನೆ ಹಾಗೆ ಗುಂಡಿ, ಹೋಗ್ಲೆ ತಗೆ. ಹಾಂ, ಏನೋ ಬುದ್ಧಿ ಇಲ್ದರ್ ಥರ ಮಾತಾಡ್ತೀಯಲ್ಲ ನೀನು ಯಜಮಾನಿಯಾಗಿ.
ನೋಡಕ್ಕಿ ನೋಡ್ ಮತ್ತೆ ಹೆಂಗ್ ಮಾತಾಡ್ತಾಳೆ. ಸುಮ್ನೆ ಅಂತ ಹೇಳ್ಬಿಟ್ಟು ನಮ್ಗೆ ಮೈ ಮೇಲೆ ಹೆಂಗ್ ಬರ್ತಾಳೆ ಅಂತಂದು. ನಾನೇನ್ ಮೈ ಮೇಲೆ ಬಂದೆ ನಿನಗೆ? ಹಾ, ನೀನೇ ಎಗರಾಡ್ತಿರೋದು.
ಅವ್ವ ಸುಬ್ಬಕ್ಕ, ಸಾಕು ನಿಲ್ಸು, ಹೋಗ್ತೀಯಾ? ಹಾಂ, ಹೋಗ್ ಹೋಗ್, ಸಾಕು ಹೋಗು. ಜನ ನಕ್ಕರು. ಹ್ಞೂ, ನೀವು ಆಡೋದು ನೋಡಿದ್ರೆ ನಗ್ತಾರೆ ಜನಗಳು. ಹೋಗ್ ಹೋಗ್, ಸಾಕು ಹೋಗು ತಾಯಿ.
ಯಾಕೆ ನಗಕ್ ಹೋಗ್ತಾರ ಜನಗಳು? ಹ್ಮ್, ನೀವ್ ಹಿಂಗ್ ಮಾಡೋದ್ ನೋಡಿ ಉಗಿತಾರ ನಿಮಗೆ ತೂ ಅಂತಂದು. ಹ್ಮ್, ಏನೋ ಹೊಸ ಬಂದತೆ, ಒಂಚೂರು ತಿಂದತೆ. ಹ್ಮ್, ಅದ್ನ ಯೋಟ್ ದೊಡ್ಡ ಬೊಂಡ್ರಸ ಮಾಡ್ಬಿಟ್ರಿ ನೋಡ್ರಿ ಇಬ್ರು.
ಆತ್ ಆತ್ ಹೋಗವ್ವ ತಾಯಿ, ಆತ್ ಹೋಗು, ಆತ್ ಹೋಗು, ಹೋಗು ಹೋಗು ಹೋಗು, ಹಸ ಹೊಡ್ಕೊಂಡು ಹೋಗು.
ಅಯ್ಯ ಒಕ್ಕಿನ್ ಬಿಡೋ ಮಾರಯ್ಯ, ನೀನೇನ್ ಹೇಳೋದು? ಹ್ಮ್, ನನ್ಗೇನ್ ಗೊತ್ತಿಲ್ವ ಹೋಗೋದು? ಹೇಯ್ ಖುಷು, ಹೇಯ್ ರಾಮ, ನಡಿ ನಡಿ ನಡಿ. ನನಗೆ ಬಂದ್ಬಿಟ್ಟ ಬುದ್ಧಿ ಹೇಳಕ್ಕೆ. ಹಾ, ಸೀಮೆ ಹುಲ್ದಾಗೆ ಹಸುಗಳು ಸಾಕೆ ಇಲ್ಲ ಅನ್ನೋ ಥರ ಆಡ್ತಾರೆ ಇಬ್ರು ಗಂಡ ಹೆಂಡ್ತಿ. ನೋಡ್ದೆ ಆಕಿ ಯೋಟ್ ದಿಮಾಕ್ ಐತಿ ಅಂತ ಹೇಳ್ಬಿಟ್ಟು, ಹಾ, ಹೊಸ ಬಿಟ್ಟದ್ದಲ್ದಲಿಯ ಗಿಡ ಎಲ್ಲ ಹಾಳಾಗ್ ಹೋಗೈತಿ ಇಲ್ಲಿ, ಎಲ್ಲ ತಿಂದಾಕೈತೆ ಹೊಸ. ಹ್ಮ್, ಏನ ಹೋಗ್ಲಿ ಬಿಡಕ್ಕ ತಪ್ಪಾಗೈತಿ ಅಂತ ಕ್ಷಮೆ ಕೇಳಬಿಟ್ಟು ನಮ್ಗೆ ಯೋಟ್ ಬೊಂಡ್ ಮಾಡಿ ಬಾಯ್ ಮಾಡಿ ಹೋಗ್ಬಿಟ್ಲು ನೋಡಾಕಿ.
ಹೋಗ್ಲಿ ಬಿಡತ್ತಗೆ. ಹಾಂ, ಆಕಿನೇನು ಹೊಸ್ದಾಗಿ ನೋಡ್ತೀಯ? ಆಕಿ ಇರೋದೇ ಹಂಗೆಯ. ಹ್ಞೂ, ಎಲ್ಲರ ಹತ್ರನೂ ವಟ ವಟ ಜಗಳ ಮಾಡೋದೇ ಆಕಿದ್ ಬೊಂಡಕ್ಕಿದು. ಹಾಂ, ಏನು ಹೇಳ್ತೀಯ ಆಕಿದು? ಆಕಿದೆ ತಪ್ಪಿದ್ರು ಬೇರೆಯವ್ರ ಮೇಲೆ ತಪ್ಪು ಹೊರ್ಸಿ ಬಾಯ್ ಮಾಡ್ತಾಳಕ್ಕಿ. ಹಾಂ, ಊರಾಗ ಎಲ್ಲರಿಗೂ ಗೊತ್ತಕ್ಕಿ ಬಗ್ಗೆ. ಹ್ಞೂ, ಆಕಿಗೆ ನೀನು ಹೊಸ್ದಾಗಿ ತಿಳ್ಕೊಂಡಿರೋ ಥರ ಮಾತಾಡ್ತೀಯಲೆ. ಹಾಂ, ನಡಿ ನಡಿ, ಒಳಗೆ ನಡಿ. ಹ್ಞೂ, ಯಾಕೋ ಆಗ್ವಲ್ದು, ನಡಿ ನಡಿ.
ಇನ್ನೊಂದ್ಸಲಿ ಬರ್ಲಕ್ಕ ಈ ಕಡೆ. ಹ್ಞೂ, ಐತಿ ಗ್ರಾಚಾರ ಬಿಡ್ಸೆ ಕಳ್ಸೋದಕ್ಕಿನ್ನ. ಹ್ಞೂ, ಈಗ ಸುಮ್ಮನದಿನಿ ಅಂತಂದು ಇನ್ನೊಂದ್ಸಲಿ ಸುಮ್ಮನೆ ಇರ್ತೀನಿ ಅಂತ ಮಾಡಿದೀಯಾ?
ಹ್ಞೂ, ಸರಿ ಸರಿ, ಅದೇನು ಮಾಡುವಂತೆ, ನಡಿ ನಡಿ, ಈಗ ಒಳಗೆ ನಡಿ.
ಬೇವಾಸಿ ಮುಂಡೆ. ಹಾ, ದನ ಬಿಟ್ಬಿಟ್ಟು ನನ್ನ ಗಿಡ ಎಲ್ಲ ಹಾಳು ಮಾಡಿ ನನಗೆ ಜೋರ್ ಬಾಯ್ ಮಾಡೋಕ್ಕಳೆ. ಹ್ಞೂ, ಇನ್ನೊಂದ್ಸಲಿ ಬಾರೆ, ನಿನ್ ಸಿಗೆ ನಿನಗೆ ಐತ್ ನಿನಗೆ. ನೋಡಿದ್ರಲ್ಲ ಗೆಳೆಯರೇ, ಹಾ, ನನ್ನ ಮನೆ ಮುಂದೆನೆ ಹೊಸ ಬಿಟ್ಬಿಟ್ಟು ನನಗೆ ಎಷ್ಟು ಜೋರ್ ಬಾಯ್ ಮಾಡ್ತಾಳೆ ಅಂತ ಹೇಳ್ಬಿಟ್ಟು, ಹಾ, ಹೆಂಗಿರ್ತಾರೆ ನೋಡು, ಅವ್ರದ್ದೇ ತಪ್ಪು ಇಟ್ಕೊಂಡ್ಬಿಟ್ಟು ನಮಗೆ ಬಾಯ್ ಮಾಡ್ತಾವ್ರಿ. ತಮ್ಮ ತಪ್ಪುನು ಒಪ್ಕೊಳಕ್ ಆಗ್ದಲೆಯ ಇನ್ನೊಬ್ರ ಮೇಲೆ ಗೂಬೆ ಕೂರಿಸಿ ಹೋಗ್ಬಿಡ್ತಾರೆ. ಹಾ, ನೋಡಿದ್ರಲ್ಲ ಗೆಳೆಯರೇ, ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನು ಯಾರೆಲ್ಲ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀವಿ. ಧನ್ಯವಾದಗಳು.